ನಿಮ್ಮ ಫಿಟ್ನೆಸ್ ಗುರಿಗಳನ್ನು ಈ ವರ್ಷ ವೇಗವಾಗಿ ಸಾಧಿಸಲು ನೀವು ಸ್ಪಷ್ಟ ಗುರಿಗಳನ್ನು ಹೊಂದಬೇಕು. ಸಮರ್ಪಿತ ಪ್ರಯತ್ನ, ಸೂಕ್ತ ಪೋಷಣೆ, ವ್ಯಾಯಾಮದಲ್ಲಿ ವೈವಿಧ್ಯಮಯತೆ ಮತ್ತು ಮಾನಸಿಕ ಸ್ಥಿತಿಶೀಲತೆ ಈ ಎಲ್ಲವುಗಳನ್ನು ಪಾಲಿಸಬೇಕು. ನಿಮ್ಮ ಫಿಟ್ನೆಸ್ ಗುರಿಗಳನ್ನು ವೇಗವಾಗಿ ಸಾಧಿಸಲು ಕೆಲವು ಪ್ರಾಯೋಗಿಕ ಹೆಜ್ಜೆಗಳು ಇಲ್ಲಿವೆ. ಒಂದು, ಸ್ಪಷ್ಟ ಮತ್ತು ನಿರ್ದಿಷ್ಟ ಗುರಿಗಳನ್ನು ಹೊಂದಿ. ನಿಮ್ಮ ಫಿಟ್ನೆಸ್ ಗುರಿಗಳನ್ನು ನಿರ್ಧರಿಸಿ. ಇದು ಮಾಂಸಪೇಶಿ ಕಟ್ಟುವುದು, ಕೊಬ್ಬು ಕಡಿಮೆ ಮಾಡುವುದು, ಸಹನಶೀಲತೆ ಹೆಚ್ಚಿಸುವುದು ಅಥವಾ ವೈಶಿಷ್ಟ್ಯವರ್ಧನೆ ಮಾಡುವುದೇ? ನಿಮ್ಮ ದೊಡ್ಡ ಗುರಿಯನ್ನು ಚಿಕ್ಕ, ಮಾಪನೀಯ ಮೈಲಾರ್ಹಗಳಿಗೆ ವಿಭಜಿಸಿ. ಸ್ಮಾರ್ಟ್ ಗುರಿಗಳನ್ನು ಬಳಸಿರಿ. ನಿಮ್ಮ ಗುರಿಗಳು ನಿರ್ದಿಷ್ಟ, ಮಾಪನೀಯ, ಸಾಧನೀಯ, ಸಂಬಂಧಿತ ಮತ್ತು ಕಾಲಬಂಧಿತವಾಗಿರಬೇಕು. ಉದಾಹರಣೆಗೆ, ನಾನು ಮೂರು ತಿಂಗಳ ಒಳಗೆ ಹತ್ತು ಪೌಂಡ್ ಕೊಬ್ಬು ಕಡಿಮೆ ಮಾಡುತ್ತೇನೆ ಅಥವಾ ನಾನು ಮಾರ್ಚ್ ವೇಳೆಗೆ ಐದು ಕಿಮಿ ಮೂವತ್ತು ನಿಮಿಷದೊಳಗೆ ಓಡುತ್ತೇನೆ ಎಂಬುದಾಗಿ ಗುರಿಯನ್ನು ಹೊಂದಿ. ಎರಡು, ವ್ಯವಸ್ಥಿತ ವ್ಯಾಯಾಮ ಯೋಜನೆಯನ್ನು ರಚಿಸಿ. ಶಕ್ತಿ ತರಬೇತಿ: ವಾರಕ್ಕೆ ಕನಿಷ್ಠ ಮೂರು ನಾಲ್ಕು ದಿನಗಳ ಕಾಲ ತೂಕ ಅಥವಾ ಪ್ರತಿರೋಧ ತರಬೇತಿಯನ್ನು ಸೇರಿಸಿ. ಇದರಿಂದ ಮಾಂಸಪೇಶಿ ಕಟ್ಟಲು ಸಹಾಯವಾಗುತ್ತದೆ. ಸಮಗ್ರ ವ್ಯಾಯಾಮಗಳನ್ನು ಉದಾ ಸ್ಕ್ವಾಟ್, ಡೆಡ್ಲಿಫ್ಟ್, ಬೆಂಚ್ ಪ್ರೆಸ್ ಮಾಡುವುದು ಒಟ್ಟಾರೆ ಮಾಂಸಪೇಶಿ ಅಭಿವೃದ್ಧಿಗೆ ಉತ್ತಮವಾಗಿದೆ. ಕಾರ್ಡಿಯೋ: ವಾರಕ್ಕೆ ಎರಡು ಮೂರು ದಿನಗಳ ಕಾಲ ಕಾರ್ಡಿಯೋ ತರಬೇತಿಯನ್ನು ಸೇರಿಸಿ. ಇದು ಸ್ಥಿರ ಸ್ಥಿತಿಯ ಉದಾ ಜಾಗಿಂಗ್, ಸೈಕ್ಲಿಂಗ್ ಮತ್ತು ಉತ್ಕೃಷ್ಟ ತೀವ್ರತಾ ಕುಡಿಯುವ ತರಬೇತಿಯನ್ನು ಹಿಟ್ ಒಳಗೊಂಡಿರಬೇಕು. ಪುನರ್ವಿಕಾಸ ಮತ್ತು ವಿಶ್ರಾಂತಿ: ವಾರಕ್ಕೆ ಒಂದು ಎರಡು ದಿನ ವಿಶ್ರಾಂತಿ ತೆಗೆದುಕೊಳ್ಳಿ. ಇದು ನಿಮ್ಮ ದೇಹವನ್ನು ಪುನಃ ಚೇತನಗೊಳಿಸಲು ಮತ್ತು ಗಾಯವನ್ನು ತಪ್ಪಿಸಲು ಸಹಾಯವಾಗುತ್ತದೆ. ಪರಿಸರೀಕರಣ: ನಿಮ್ಮ ವ್ಯಾಯಾಮಗಳನ್ನು ನಾಲ್ಕು ಆರು ವಾರಗಳೊಳಗೆ ಬದಲಾಯಿಸಿ. ಉದಾ ಸೆಟ್ಗಳು, ರೆಪ್ಸ್, ವ್ಯಾಯಾಮಗಳನ್ನು ಬದಲಾಯಿಸಿ ದೇಹವನ್ನು ಅವಲಂಬಿಸದಂತೆ ಮಾಡಬಹುದು. ಮೂರು, ಪೋಷಣೆಯನ್ನು ಪ್ರಾಧಾನ್ಯ ನೀಡಿ. ನಿಮ್ಮ ಆಹಾರವನ್ನು ಟ್ರ್ಯಾಕ್ ಮಾಡಿ. ಮೈಫಿಟ್ನೆಸ್ಪಾಲ್ ಹಾಗೆ ಯಾವುದೇ ಆಪ್ ಅನ್ನು ಉಪಯೋಗಿಸಿ ನಿಮ್ಮ ಕ್ಯಾಲೋರಿ, ಪ್ರೋಟೀನ್, ಕೊಬ್ಬು ಮತ್ತು ಕಾರ್ಬೋಹೈಡ್ರೇಟ್ ಸೇವನೆಯನ್ನು ಟ್ರ್ಯಾಕ್ ಮಾಡಿ. ಇದು ನಿಮ್ಮ ಗುರಿಗಳಿಗೆ ಸೂಕ್ತ ಆಹಾರವನ್ನು ಸೇವಿಸಲು ಖಚಿತಪಡಿಸುತ್ತದೆ. ಪ್ರೋಟೀನ್: ಮಾಂಸಪೇಶಿ ಕಟ್ಟಲು ಮತ್ತು ಪುನರಾವರ್ತನೆಗೆ ಒಂದು ಪಾಯಿಂಟ್ ಆರರಿಂದ ಎರಡು ಪಾಯಿಂಟ್ ಎರಡು ಗ್ರಾಂ ಪ್ರೋಟೀನ್ ಸೇವಿಸಲು ಪ್ರಯತ್ನಿಸಿ. ಸೀರುವ ಮಾಂಸ, ಕೋಳಿ, ಟೋಫು ಮತ್ತು ಬೀನ್ಸ್ಗಳನ್ನು ಹೊಂದಿ. ಕಾರ್ಬೋಹೈಡ್ರೇಟ್: ವ್ಯಾಯಾಮ ಸಮಯದಲ್ಲಿ ಶಕ್ತಿ ನೀಡಲು ಸಂಕೀರ್ಣ ಕಾರ್ಬೋಹೈಡ್ರೇಟ್, ಹೊಳಸು ಧಾನ್ಯಗಳು, ಜೋಳ, ಸಿಹಿ ಸೇರಿಸಿ. ನಿಮ್ಮ ಚಟುವಟಿಕೆ ಮಟ್ಟವನ್ನು ಆಧರಿಸಿ ಕಾರ್ಬೋಹೈಡ್ರೇಟ್ಗಳನ್ನು ಹೊಂದಿ. ಆರೋಗ್ಯಕರ ಕೊಬ್ಬು: ಅವಕಾಡೋ, ಬಾದಾಮಿ, ಬೀಜಗಳು ಮತ್ತು ಆಲಿವ್ ಎಣ್ಣೆ ಇಂತಹ ಮೂಲಗಳಿಂದ ಕೊಬ್ಬುಗಳನ್ನು ಸೇರಿಸಿ. ಇವು ಹಾರ್ಮೋನ್ ನಿಯಂತ್ರಣ ಮತ್ತು ಜಂಟಿ ಆರೋಗ್ಯಕ್ಕೆ ಸಹಾಯಕವಾಗಿವೆ. ಹೈಡ್ರೇಷನ್: ಪ್ರತಿದಿನವೂ ಉತ್ತಮ ಪ್ರಮಾಣದಲ್ಲಿ ನೀರು ಸೇವಿಸಿ, ವಿಶೇಷವಾಗಿ ವ್ಯಾಯಾಮದ ಮೊದಲು, ಸಮಯದಲ್ಲಿ ಮತ್ತು.
ನಂತರ. ಮೀಲ್ ಟೈಮಿಂಗ್: ವ್ಯಾಯಾಮದ ಮೂವತ್ತು ಅರವತ್ತು ನಿಮಿಷ ಮೊದಲು ಮತ್ತು ನಂತರ ಸಮತೋಲನದ ಆಹಾರ ಅಥವಾ ಸ್ನ್ಯಾಕ್ ಸೇವಿಸಿ. ಇದು ನಿಮ್ಮ ದೇಹವನ್ನು ಇಂಧನ ನೀಡುತ್ತದೆ ಮತ್ತು ಪುನಃಚೇತನಗೊಳಿಸುತ್ತದೆ. ನಾಲ್ಕು, ಸಕ್ರಿಯ ಪುನಃಚೇತನವನ್ನು ಸೇರಿಸಿ. ಸ್ಟ್ರೆಚಿಂಗ್ ಮತ್ತು ಚಟುವಟಿಕೆಯಲ್ಲಿ ಬದಲಾವಣೆ. ಪ್ರತಿದಿನವೂ ಸ್ವಲ್ಪ ತಳ್ಳು ಹಾಕುವ ಕಾರ್ಯಗಳು ಅಥವಾ ಯೋಗವನ್ನು ಸೇರಿಸಿ. ಇದು ಜೋಡಣೆಗಳ ಸ್ವಚ್ಛತೆ ಮತ್ತು ಗಾಯದ ರಿಕವರಿ ಬಲವನ್ನು ಹೆಚ್ಚಿಸುತ್ತದೆ. ಫೋಮ್ ರೋಲಿಂಗ್: ನಿಮ್ಮ ಮಾಂಸಪೇಶಿಗಳನ್ನು ಸ್ವಯಂ ಮಸಾಜ್ ಮಾಡಿ. ಇದು ರಕ್ತ ಸಂಚಲನ ಮತ್ತು ಮಾಂಸಪೇಶಿ ಪುನಃ ಚೇತನಗೊಳಿಸುವುದರಲ್ಲಿ ಸಹಾಯ ಮಾಡುತ್ತದೆ. ನಿದ್ದೆ: ಪ್ರತಿದಿನವೂ ಏಳು ಒಂಬತ್ತು ಗಂಟೆಗಳ ಗಾಳಿ ಉಚಿತವಾದ ನಿದ್ದೆ ಮಾಡುವುದು. ಇದು ಪುನಃ ಚೇತನಗೊಳ್ಳಲು, ಮಾಂಸಪೇಶಿ ಕಟ್ಟಲು ಮತ್ತು ಶಕ್ತಿ ಮಟ್ಟಗಳನ್ನು ಕಾಪಾಡಲು ಸಹಾಯ ಮಾಡುತ್ತದೆ. ಐದು, ಪ್ರಗತಿಯನ್ನು ಟ್ರ್ಯಾಕ್ ಮಾಡಿ ಮತ್ತು ವಿಶ್ಲೇಷಿಸು. ಫಲಿತಾಂಶಗಳನ್ನು ಮಾಪಿಸಿ. ನಿಯಮಿತವಾಗಿ ಮಾಪನಗಳನ್ನು ದೇಹದ ತೂಕ, ದೇಹದ ಕೊಬ್ಬು ಶೇಕಡಾವಾರು, ಶಕ್ತಿಯ ಮಟ್ಟಗಳು ಅಥವಾ ಶಕ್ತಿಯನ್ನು ಹೆಚ್ಚಿಸುವುದು, ಹತ್ತಿರವಾದ ಪ್ರಗತಿ ನೋಡಿರಿ. ಅಗತ್ಯವಿದ್ದರೆ ಪರಿಷ್ಕರಿಸಿ. ಪ್ರಗತಿಯನ್ನು ತಪ್ಪಿಸಲು ವ್ಯಾಯಾಮದ ರೂಟೀನ್ ಅಥವಾ ಪೋಷಣೆಯನ್ನು ಬದಲಾಯಿಸಿ, ಉದಾ ಕ್ಯಾಲೋರಿಗಳನ್ನು ಅಥವಾ ವ್ಯಾಯಾಮದ ತೀವ್ರತೆಗಳನ್ನು ತಿದ್ದು. ಫಿಟ್ನೆಸ್ ಟ್ರ್ಯಾಕರ್ಗಳನ್ನು ಉಪಯೋಗಿಸಿ. ಹಾರ್ಟ್ ರೇಟ್, ಹೆಜ್ಜೆಗಳು, ಕಾರ್ಯಾಚರಣೆಗಳನ್ನು ಟ್ರ್ಯಾಕ್ ಮಾಡುವ ವ್ಯಾಯಾಮ ಉಡುಪುಗಳ ಮೂಲಕ ನಿಮ್ಮ ದೈನಂದಿನ ಪ್ರಗತಿಯನ್ನು ಗಮನಿಸಿ. ಆರು, ಮಾನಸಿಕತೆ ಮತ್ತು ಪ್ರೇರಣೆ. ವಿಶ್ವಾಸದೊಂದಿಗೆ ಉಳಿಯಿರಿ, ನಿರಂತರತೆ ಮುಖ್ಯವಾಗಿದೆ. ಫಿಟ್ನೆಸ್ ಅನ್ನು ಒಂದು ಅವಶ್ಯಕತೆಯಾದ ಹವ್ಯಾಸವಾಗಿ ಪರಿಗಣಿಸಿ ಮತ್ತು ಇದಕ್ಕೆ ಸಮಯ ಮೀಸಲು ಮಾಡಿ. ವ್ಯಾಯಾಮ ಸಹಚರಿಯನ್ನು ಕಂಡುಕೊಳ್ಳಿ. ಸ್ನೇಹಿತನೊಂದಿಗೆ ವ್ಯಾಯಾಮ ಮಾಡುವುದರಿಂದ ನಿಮ್ಮ ಜವಾಬ್ದಾರಿ ಮತ್ತು ಪ್ರೇರಣೆ ಹೆಚ್ಚಾಗಬಹುದು. ಧೈರ್ಯವಂತಾಗಿ ಉಳಿಯಿರಿ. ಪ್ರಗತಿಯಲ್ಲಿನ ಸಣ್ಣ ಗೆಲುವುಗಳನ್ನು ಹಬ್ಬಿಸಿ. ಇದೇ ರೀತಿ ಕಠಿಣ ದಿನಗಳಲ್ಲಿ ಸಹ ಧೈರ್ಯವನ್ನು ಉಳಿಯಿರಿ. ಯಶಸ್ಸನ್ನು ದೃಷ್ಟಿ ಮಾಡುವುದಾಗಿ ಕಲ್ಪಿಸಿ. ದೃಷ್ಟಿ ಮಂಡಳಿ ಅಥವಾ ಫಿಟ್ನೆಸ್ ಆಪ್ ಅನ್ನು ಬಳಸಿ ನಿಮ್ಮ ಪ್ರಗತಿಯನ್ನು ದೃಷ್ಟಿಪಡಿಸಿದಂತೆ ಮಾಡಿ. ಇದು ನಿಮಗೆ ಪ್ರೇರಣೆ ನೀಡುತ್ತದೆ. ಅನುವಾದ ತೂಕವನ್ನು ಟ್ರ್ಯಾಕ್ ಮಾಡಿ. ಪ್ರಗತಿ ಕೇವಲ ತೂಕದಲ್ಲಿ ಮಾತ್ರವಲ್ಲ, ಶಕ್ತಿಯಲ್ಲಿ ಶಕ್ತಿ ಜೋಳಗಳ ಮುಕ್ತಾಯ ಮತ್ತು ಒಟ್ಟು ಆರೋಗ್ಯವನ್ನು ಗಮನಿಸಿ. ಏಳು, ವೃತ್ತಿಪರ ಮಾರ್ಗದರ್ಶನ ಪಡೆಯಿರಿ. ವೈಯಕ್ತಿಕ ತರಬೇತಿದಾರ, ಪ್ರಮಾಣಿತ ತರಬೇತಿದಾರನು ನಿಮ್ಮ ಚಾರಿಕಾಯ ಯೋಜನೆ, ಸ್ವರೂಪ ಸರಿಪಡಿಸಲು ಮತ್ತು ನಿಮಗೆ ಹೊರಗಿನ ಮಟ್ಟವನ್ನು ತಲುಪಿಸಲು ಸಹಾಯ ಮಾಡಬಹುದು. ಪೋಷಣಕಾರ ಮತ್ತು ಆಹಾರ ತಜ್ಞ: ನಿಮ್ಮ ಆಹಾರ ಕುರಿತು ಅನುಮಾನಗಳು ಇದ್ದರೆ ಅಥವಾ ನಿರ್ದಿಷ್ಟ ಪೋಷಣೆಯನ್ನು ಅನುಸರಿಸುವುದಾದರೆ ಪೋಷಣಕಾರರೊಂದಿಗೆ ಮಾತಾಡುವುದು ಉತ್ತಮವಾಗಿದೆ. ಫಿಟ್ನೆಸ್ ಸಮುದಾಯ: ಆನ್ಲೈನ್ ಸಮುದಾಯಗಳು, ಆಪ್ಗಳು ಅಥವಾ ಸ್ಥಳೀಯ ಫಿಟ್ನೆಸ್ ಗುಂಪುಗಳನ್ನು ಪಾಲಿಸು. ಇದು ನಿಮಗೆ ಬೆಂಬಲ, ಸಲಹೆ ಮತ್ತು ಪ್ರೇರಣೆ ನೀಡುತ್ತದೆ. ಈ ಎಲ್ಲಾ ಹೆಜ್ಜೆಗಳನ್ನು ಅನುಸರಿಸುವ ಮೂಲಕ ನೀವು ನಿಮ್ಮ ಫಿಟ್ನೆಸ್ ಪ್ರಯಾಣವನ್ನು ಹೆಚ್ಚು ವೇಗವಾಗಿ ಮುನ್ನಡೆಸಬಹುದು ಮತ್ತು ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ನಿಮ್ಮ ಆರೋಗ್ಯ ಮತ್ತು ಫಿಟ್ನೆಸ್ ಗುರಿಗಳನ್ನು ಸಾಧಿಸಲು ಸಾಮರ್ಥ್ಯ ಹೊಂದಬಹುದು. ನಿರಂತರತೆ, ಪ್ರಯತ್ನ ಮತ್ತು ಅನುಗುಣತೆಯು ಮಹತ್ವಪೂರ್ಣವಾದವು, ಆದ್ದರಿಂದ ಮುಂದುವರಿಯಿರಿ.